ನಮಸ್ತೆ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಇವತ್ತಿನ ಎಪಿಸೋಡಲ್ಲೂ ಕೂಡ ಆ ನಾಮಿನೇಷನ್ ಪ್ರಕ್ರಿಯೆ ಕಂಟಿನ್ಯೂ ಆಗುತ್ತೆ. ನಿನ್ನೆ ಯಾರು ನಾಲ್ಕು ಜನ ನಾಮಿನೇಟ್ ಆಗಿದ್ರು, ಒಬ್ರು ಡೈರೆಕ್ಟ್ ಆಗಿ ಕ್ಯಾಪ್ಟನ್ ಇಂದ ನಾಮಿನೇಟ್ ಆಗಿದ್ರು, ಅದು ಗೋಲ್ಡ್ ಸುರೇಶ್ ಅವರು. ಅದಾದ್ಮೇಲೆ ಧನ್ರಾಜ್ ಅವರು, ಅನುಷಾ ಅವರು, ಹಾಗೆ ತ್ರಿವಿಕ್ರಮ್ ಅವರು ನಾಮಿನೇಟ್ ಆಗಿದ್ರು ಮುಖಕ್ಕೆ ಮಸಿ ಬಳಸ್ಕೊಂಡು. ಇವತ್ತು ಕೂಡ ಅದೇ ನಾಮಿನೇಷನ್ ಪ್ರಕ್ರಿಯೆ ಕಂಟಿನ್ಯೂ ಆಗುತ್ತೆ. ಅದರಲ್ಲಿ ಇವತ್ತು ಭವ್ಯ ಹಾಗೂ ಐಶ್ವರ್ಯ ಅವರು ಎದುರಾಳಿಗಳಾಗ್ತಾರೆ. ಅಂದ್ರೆ ಪರಸ್ಪರ ಅವರಿಬ್ರು ಮಾತಾಡ್ಕೋಬೇಕಾಗತ್ತೆ, ಯಾರು ಬಿಗ್ ಬಾಸ್ ಮನೇಲಿರಕ್ಕೆ ಅರ್ಹರು, ಯಾರು ಅರ್ಹರಲ್ಲ ಅಂತ ತಮ್ಮನ್ ತಾವು ಡಿಫೆಂಡ್ ಮಾಡ್ಕೊಂಡು ಮಾತಾಡ್ಬೇಕಾಗತ್ತೆ. ಅದರಲ್ಲಿ ಭವ್ಯ ಅವರು ಐಶ್ವರ್ಯ ಅವ್ರಿಗೆ ಹೇಳ್ತಾರೆ, ಇವರು ಕೀಲಿ ಕೈ ಕೊಟ್ಟಿರೋ ಬೊಂಬೆ ತರ, ಕೀ ಕೊಟ್ರೆ ಮಾತ್ರ ಬೊಂಬೆ ಕುಣಿಯುತ್ತೆ, ಇಲ್ಲಾಂದ್ರೆ ಕುಣಿಯಲ್ಲ ಅನ್ನೋ ಅನ್ನೋ ರೀತಿ ಹೇಳ್ತಾರೆ. ಅಂದ್ರೆ ಐಶ್ವರ್ಯ ಅವ್ರಿಗೆ ಯಾರಾದ್ರೂ ಹೇಳ್ತಾ ಇರ್ಬೇಕಾಗತ್ತೆ, ಹೀಗ್ ಮಾಡು ಹಾಗ್ ಮಾಡು ಅಂತ ಹೇಳಿ, ಇಲ್ಲಾಂದ್ರೆ ಅವ್ರು ಓನಾಗಿ ಏನು ಮಾಡಲ್ಲ ಅನ್ನೋ ರೀತಿ ಭವ್ಯ ಅವ್ರ ಮಾತಾಗಿತ್ತು. ಅದಕ್ಕೆ ಐಶ್ವರ್ಯ ಅವ್ರು ಹೇಳ್ತಾರೆ, ನೀವು ಯಾವಾಗ್ಲೂ ತುಳ್ಕೊಂಡೇ ಓಡಾಡಕ್ಕೆ ಟ್ರೈ ಮಾಡ್ತೀರಾ, ಯಾರನ್ನೂ ಮೇಲೆತ್ತಕ್ಕೆ ಟ್ರೈ ಮಾಡೋದಿಲ್ಲ ಅನ್ನೋ ರೀತಿ ಮಾತಾಡ್ತಾರೆ. ಅದಕ್ಕೆ ಭವ್ಯ ಅವ್ರು ಹೇಳ್ತಾರೆ, ಹೌದು, ಇಲ್ಲಿ ಗೇಮ್ ಅಂತ ಬಂದ್ಮೇಲೆ ತುಳ್ಕೊಂಡೇ ಓಡಾಡ್ಬೇಕಾಗತ್ತೆ, ನಮ್ದು ನಾವು ನೋಡ್ಕೋಬೇಕಾಗತ್ತೆ ಅನ್ನೋ ರೀತಿ ಭವ್ಯ ಅವ್ರು ಹೇಳ್ತಾರೆ. ಅಲ್ಲಿ ಕೂತಿರೋ ಕಂಟೆಸ್ಟೆಂಟ್ಗಳು ಕ್ವಶನ್ ಕೇಳ್ಬೋದು, ಆದ್ರಿಂದ ಗೌತಮಿ ಅವರು ಭವ್ಯ ಅವ್ರಿಗೆ ಕ್ವಶನ್ ಕೇಳ್ತಾರೆ, ನೀವು ಸ್ವಲ್ಪ ಡಾಮಿನೇಟಿಂಗ್ ಅನ್ಸ್ತೀರಾ ಅಂತ ಹೇಳಿ. ಮೊದಲು ಅದನ್ನ ಭವ್ಯ ಅವರು ಒಪ್ಕೊಳ್ಳೋದಿಲ್ಲ. ಆಮೇಲೆ ಹೌದು ನಾನು ಡಾಮಿನೇಟಿಂಗ್ಗೆ, ನಾನು ಇರೋದೇ ಹೀಗೆ, ಇಲ್ಲಿ ಬಂದು ನಿಮ್ಗೋಸ್ಕರ ನಾನು ಚೇಂಜ್ ಮಾಡ್ಕೊಳಕ್ ಆಗುತ್ತಾ ಅಂತ ಹೇಳ್ತಾರೆ. ಅದಕ್ಕೆ ಗೌತಮಿ ಅವರು ಹೌದು ಡಾಮಿನೇಟಿಂಗ್ ಇರಲಿ, ಆದ್ರೆ ಹೇಳುವಾಗ ಸ್ವಲ್ಪ ಕೂಲಾಗಿ ಹೇಳಿದ್ರೆ ಚೆನ್ನಾಗಿರುತ್ತೆ ಅನ್ನೋ ರೀತಿ ಗೌತಮಿ ಅವರು ಹೇಳ್ತಾರೆ. ಇನ್ನೊಂದ್ ಕಡೆ ಗೌತಮಿ ಹಾಗೂ ರಂಜಿತ್ ಅವರು ಎದುರಾಳಿಗಳಾಗ್ತಾರೆ. ಆಗ ರಂಜಿತ್ ಅವರು ಒಂದು ಮಾತು ಹೇಳ್ತಾರೆ, ನೀವು ಇದುವರೆಗೂ ಎಲ್ಲೂ ಕಾಣಿಸ್ಕೊಂಡೇ ಇರಲಿಲ್ಲ, ಆಗಾಗ ಬಂದು ಹೋಗ್ತಾ ಇದ್ರಿ ಅಡ್ವರ್ಟೈಸ್ಮೆಂಟ್ ತರ ಅಂತ ರಂಜಿತ್ ಹೇಳ್ತಾರೆ. ಅದನ್ನ ಕೇಳಿ ಗೌತಮಿ ಅವ್ರಿಗೆ ಕೋಪ ಬರುತ್ತೆ. ನೀವು ಅಡ್ವರ್ಟೈಸ್ಮೆಂಟ್ ತರ ಅನ್ನೋ ಮಾತನ್ನ ಹೇಳ್ಬೇಡಿ, ಆ ಟ್ಯಾಗ್ ಲೈನ್ನ ಕೊಡಕ್ ಹೋಗ್ಬೇಡಿ, ಅದನ್ನೆಲ್ಲ ಯೂಸ್ ಮಾಡಬೇಡಿ ಅಂತ ಗೌತಮಿ ಅವರು ಖಡಕ್ಕಾಗಿ ಹೇಳ್ತಾರೆ. ಅದನ್ನ ಕೇಳಿ ರಂಜಿತ್ಗೆ ಶಾಕ್ ಆಗುತ್ತೆ. ಅವರಿಬ್ಬರು ಮಾತುಗಳು ಇಷ್ಟೇ ಇವತ್ತಿನ ಪ್ರೋಮೋದಲ್ಲಿ ತೋರಿಸಿದ್ದು. ಫುಲ್ ನೋಡ್ಬೇಕಂದ್ರೆ ಇವತ್ತಿನ ಎಪಿಸೋಡ್ ನೋಡ್ಲೇಬೇಕು. ಸೊ ಈ ಟಾಸ್ಕ್ ಒಂಥರ ಚೆನ್ನಾಗಿದೆ. ಒಬ್ರು ಕಂಟೆಸ್ಟೆಂಟ್ ಮೇಲೆ ನಮ್ಗೆ ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ, ಆದ್ರೆ ನಾವು ಹೇಳ್ಕೊಂಡಿರಲ್ಲ. ಇಂಥ ಒಂದು ಸಂದರ್ಭ ಬಂದಾಗ ಎಲ್ಲಾನು ಹೊರಗಡೆ ಬರುತ್ತೆ ಅನ್ಸುತ್ತೆ. ಈಗ ಭವ್ಯ ಅವ್ರ ಬಗ್ಗೆನೂ ಎಲ್ಲರಿಗೂ ಇರುತ್ತೆ, ಅವರು ಸ್ವಲ್ಪ ಡಾಮಿನೇಟಿಂಗ್ ಇದ್ದಾರೆ, ಸ್ವಲ್ಪ ಅವರು ಒಂಥರ ನಾನೇ ಅನ್ನೋ ಆಟಿಟ್ಯೂಡ್ ಭವ್ಯ ಅವ್ರಿಗಿದೆ, ಆದ್ರೆ ಅದನ್ನ ಯಾರು ಹೇಳಿರ್ಲಿಲ್ಲ. ಇವತ್ತು ಒಳ್ಳೆ ಸಂದರ್ಭ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಭವ್ಯ ಅವ್ರಿಗೆ ಅದನ್ನ ಕೇಳಿ ಇವತ್ತು ಕಣ್ಣಲ್ಲಿ ನೀರ್ ಬರ್ತಾ ಇದೆ. ಯಾರು ಇದನ್ನ ಹೇಳಿರ್ಲಿಲ್ಲ, ಇವತ್ತೆಲ್ಲ ಕೇಳ್ಬೇಕಾಗ್ ಬಂತಲ್ಲ ಅಂತ ಹೇಳಿ ಅವ್ರಿಗೆ ದುಃಖ ಆಗ್ತಾ ಇದೆ. ಭವ್ಯ ಅವ್ರ ಬಗ್ಗೆ ನೆಗೆಟಿವ್ ಕಮೆಂಟ್ಸು ಈ ಕಡೆ ಹೊರಗಡೆನೂ ವೀಕ್ಷಕರು ಮಾಡ್ತಾ ಇದ್ದಾರೆ. ಪಾಸಿಟಿವ್ ಆಗಿದ್ರು ನೆಗೆಟಿವ್ ಕಮೆಂಟ್ಸ್ ಕೂಡ ಭವ್ಯ ಅವ್ರ ಮೇಲೆ ತುಂಬಾ ಜಾಸ್ತಿ ಇದೆ. ಪಾಸಿಟಿವ್ ಕಮೆಂಟ್ಸ್ ಅಂದ್ರೆ ಗೌತಮಿ ಅವ್ರಿಗೆ ಪಾಸಿಟಿವ್ ಕಮೆಂಟ್ಸ್ ಇದೆ, ಮೋಕ್ಷಿತ್ ಅವ್ರಿಗೆ ಪಾಸಿಟಿವ್ ಕಮೆಂಟ್ಸ್ ಇದೆ.
ಇನ್ನು ಐಶ್ವರ್ಯ ಅವ್ರಿಗೇನು ಪಾಸಿಟಿವ್ ನೆಗೆಟಿವ್ ಎರಡೂ ಇದೆ. ಸೊ ಈ ನಾಮಿನೇಷನ್ ಪ್ರಕ್ರಿಯೆಯಿಂದ ಯಾರ ಮನಸ್ಸಲ್ಲಿ ಏನಿದೆ, ಯಾರು ಹೇಗೆ, ಯಾರು ನೇರವಾಗಿ ಹೇಳ್ತಾರೆ ಅನ್ನೋದು ಗೊತ್ತಾಗತ್ತೆ. ಇದು ಒಂಥರ ಚೆನ್ನಾಗಿದೆ, ಮಜವಾಗಿದೆ ಅಂತ ಅನ್ಸುತ್ತೆ. ಈ ಪ್ರೋಮೋಗೂ ಕೂಡ ಕೆಲವರು ಕಮೆಂಟ್ ಮಾಡ್ತಾ ಇದ್ದಾರೆ, ಈ ಪ್ರೋಮೋ ಏನು ನಮಗೆ ಮಜಾ ಕೊಡ್ತಾ ಇಲ್ಲ, ನಮಗೆ ಜಗ್ಗುದಾದ ಅವ್ರ ಪ್ರೋಮೋನೇ ಬೇಕು, ಅವ್ರಿದ್ರೇನೆ ಮಜಾ, ಈ ಹನ್ನೊಂದನೇ ಸೀಸನ್ನ ಮೇನ್ ಕಂಟೆಸ್ಟೆಂಟ್ ಹಾಗೂ ಸೆಂಟರ್ ಆಫ್ ಅಟ್ರಾಕ್ಷನ್ ಜಗ್ಗುದಾದ, ಜಗ್ಗುದಾದ ಎಲ್ಲ ಪ್ರೋಮೋದಲ್ಲೂ ಇರಲೇಬೇಕು ಅಂತ ಹೇಳಿ ಕಮೆಂಟ್ಸ್ ಹಾಕ್ತಾ ಇದ್ದಾರೆ. ಜಗ್ಗುದಾದ ಅವರು ಒಂದು ವಾರದಲ್ಲೇ ಫುಲ್ ಫೇಮಸ್ ಆಗ್ಬಿಟ್ಟಿದ್ದಾರೆ. ಸೀಸನ್ ಲೆವೆನ್ ಅಂದ್ರೆ ಜಗ್ಗುದಾದ ಅಂತ ಎಲ್ಲರೂ ಅನ್ ಎಲ್ಲರಿಗೂ ಅನಿಸ್ತಾ ಇದೆ. ಹಾಗೆ ಅವ್ರು ಮಾಡ್ತಾ ಇರೋ ಕಾಮಿಡಿ ಫನ್ ಎಲ್ಲ ಎಲ್ಲರಿಗೂ ತುಂಬಾ ಇಷ್ಟ ಆಗ್ತಾ ಇದೆ. ಜಗದೀಶ್ ಅವ್ರನ್ನ ಸಿಕ್ಕಾಪಟ್ಟೆ ಜನ ಇಷ್ಟಪಡ್ತಾ ಇದ್ದಾರೆ, ಅವ್ರ ಫ್ಯಾನ್ಸ್ ಆಗ್ಬಿಟ್ಟಿದ್ದಾರೆ ಅವ್ರ ಕಾಮಿಡಿಗೆ. ಸೊ ನಿಮಗೆ ನೀವು ಕೂಡ ಈ ಪ್ರೋಮೋ ನೋಡಿದ್ರೆ ಕಮೆಂಟ್ ಮಾಡಿ, ಹಾಗೆ ಈ ಪ್ರೋಮೋ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ಬಿಗ್ ಬಾಸ್ನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.